ಹಲೋ ಗೈಸ್, ಟೀಮ್ ಇಂಡಿಯಾಗೆ ಸಿಕ್ತು ಕೆಟ್ಟ ಸುದ್ದಿ. ಮೂರು ಖತರ್ನಾಕ್ ಆಟಗಾರರು ತಂಡದಿಂದ ಹೊರಗೆ. ಟ್ವೆಂಟಿ ವಿಶ್ವಕಪ್ ಹೀರೋ ತಂಡದಲ್ಲಿ ಸ್ಥಾನ. ಅದೇ ಥರ ಟೀಮ್ ಇಂಡಿಯಾಗೆ ಮೂವರು ಖತರ್ನಾಕ್ ಆಟಗಾರರು ಇದೀಗ ಹೊರಹೋಗಿದ್ದಾರೆ. ಮತ್ತು ಅದೇ ಥರ ಮೂರು ಖತರ್ನಾಕ್ ಆಟಗಾರರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಆ ಮೂರು ಖತರ್ನಾಕ್ ಆಟಗಾರರು ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು team India third T twenty ಪಂದ್ಯ ಜಿಂಬಾಬ್ವೆ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇಂಡಿಯಾಗೆ ಇದೀಗ ಮೊದಲ ಆಟಗಾರರಪ್ಪ ಅಂದರೆ Riyan Parag. Riyan Parag out ಆಗಿ ಅವರ ಜಾಗಕ್ಕೆ ಸಂಜು ಸ್ಯಾಮ್ಸನ್ ಅವರು ಇದೀಗ ಇನ್ ಆಗಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಸಂಜು ಸ್ಯಾಮ್ಸನ್ ಸ್ಥಾನ ಪಡೆದರು. ಬಟ್ ಪ್ಲೇಯಿಂಗ್ ಎಲೆವನ್ನಲ್ಲಿ ಇದೀಗ ಅವಕಾಶ ಪಡೆದಿರಲ್ಲ. ಅಂದರೆ ಬೆಂಚ್ ಕಾದಿದ್ದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಇದೀಗ ಸಂಜು ಸ್ಯಾಮ್ಸನ್ ಅವರು ಜಿಂಬಾಬ್ವೆ ಪ್ರವಾಸಕ್ಕೆ ಆಯ್ಕೆಯಾಗಿದ್ದಾರೆ. ಅಂದರೆ ಮೊದಲ ಎರಡು ಟಿ ಟ್ವೆಂಟಿ ಪಂದ್ಯಕ್ಕೆ ಅವರು ಇರಲಿಲ್ಲ. ಬಟ್ ಮೂರು, ನಾಲ್ಕು, ಐದನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಸ್ಯಾಮ್ಸನ್ ಅವರು ಇರಲಿದ್ದಾರೆ. ಇನ್ನು ಅವರ ಜೊತೆ ಓಪನರ್ ಸ್ಥಾನದಲ್ಲಿ ಯಶಸ್ವಿ ಜೈಸ್ವಾಲ್ ಕೂಡ ನೇರವಾಗಿ ಪ್ಲೇಯಿಂಗ್ ಎಲೆವನ್ನಲ್ಲಿ ಆಯ್ಕೆಯಾಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಇನ್ನು ಅದೇ ಥರ ರಿಯಾನ್ ಪರಾಗ್, ಧ್ರುವ ಜುರೆಲ್ ಅವರು ಹೊರಬೀಳುವ ಸಾಧ್ಯತೆ ಇದೆ. ಅಂದರೆ ಸಾಯಿ ಸುದರ್ಶನ್ ಕೂಡ ಇಲ್ಲಿ ಪ್ಲೇಯಿಂಗ್ ಎಲೆವನ್ನಲ್ಲಿ ಇಲ್ಲ. ಅಂದರೆ ಡೆಬ್ಯೂ ಕೂಡ ಎರಡನೇ ಪಂದ್ಯದಲ್ಲಿ ಮಾಡಿದರು. ಬಟ್ ಬ್ಯಾಟಿಂಗ್ ಆಡೋಕ್ಕೆ ಅವರಿಗೆ ಅವಕಾಶ ಕೂಡ ಸಿಕ್ಕಿರಲಿಲ್ಲ. ಅದೇ ಥರ ಇದೀಗ ನೇರವಾಗಿ ಶಿವಮ್ ದುಬೆ ಬಂದ ತಕ್ಷಣ ಸಾಯಿ ಸುದರ್ಶನ್ ಅವರು ತಂಡದಿಂದ ಹೊರಬೀಳುವ ಸಾಧ್ಯತೆ ಇದೆ. ಅಂದರೆ ತಂಡಕ್ಕೆ ಇದೀಗ ರಿಯಾನ್ ಪರಾಗ್, ಧ್ರುವ ಜುರೆಲ್, ಸಾಯಿ ಸುದರ್ಶನ್ ಮೂರು ಆಟಗಾರರು ಹೊರಗೆ ಹೋದರೆ ಇಲ್ಲಿ ಸಂಜು ಸ್ಯಾಮ್ಸನ್, ಯಶಸ್ವಿ ಜೈಸ್ವಾಲ್, ಇನ್ನು ಶಿವಮ್ ದುಬೆ ಅವರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ತಂಡದ ಬ್ಯಾಟಿಂಗ್ ಶಕ್ತಿಯನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾ ಮೊದಲ ಟಿ ಟ್ವೆಂಟಿ ಪಂದ್ಯ ಸೋತು ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭರ್ಜರಿ ಕಮ್ಬ್ಯಾಕ್ ಮಾಡಿತ್ತು. ಅದರಲ್ಲಿ ಅಭಿಷೇಕ್ ಶರ್ಮಾ ಬ್ಯಾಟಿಂಗ್ ಅಂತೂ ಇದೀಗ ಫ್ಯಾಂಟಾಸ್ಟಿಕ್ ಅಂತ ಹೇಳ್ಬೋದು. ಇನ್ನು ಸೆಂಚುರಿ ಹೊಡೆದು ಈ ಸ್ಟಾರ್ ಆಟಗಾರ ಮಿಂಚಿದ್ರು. ಅದೇ ಥರ ಮೂರು ಆಟಗಾರರು ತಂಡಕ್ಕೆ ಎಂಟ್ರಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. Thank you.